ಹಸುಗಳಿಗೆ ಈ ರೀತಿ ಖನಿಜ ಮಿಶ್ರಣ ಹಾಕೋದ್ರಿಂದ ಯಾವ್ಯಾವ ಏನೋ ಉಪಯೋಗಗಳು ಇಲ್ಲಿದೆ, ಪ್ರಯೋಜನಗಳು ಇಲ್ಲಿದೆ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇರ್ತೀವಿ. ಸುಣ್ಣ ಹಾಕೋದ್ರಿಂದ ಅದ್ರ ಬೋನ್ ಗಟ್ಟಿ ಆಗೋದು, ಆಮೇಲೆ ಕರುಗೆ ಗರ್ಭ ಗರ್ಭಧಾರಣೆ ಆಗೋ ಟೈಮಲ್ಲಿ ಮೊದಲನೇ ಗರ್ಭಧಾರಣೆಗೆ ಉಪಯೋಗ ಉಪಯೋಗ ಆಗೋವಂಥದ್ದು ಇರುತ್ತೆ. ಆಮೇಲೆ ರಂಜಕ ಫಾಸ್ಫರಸ್ ಹಾಕೋದ್ರಿಂದ ಅದರದ ಸಾಮರ್ಥ್ಯ ಹೆಚ್ಚಿಸಲು, ಜೀರ್ಣಕ್ರಿಯೆ ಚೆನ್ನಾಗ್ ಆಗೋದಕ್ಕೋಸ್ಕರ, ಅದ್ರ ಶಕ್ತಿ, ಆಮೇಲೆ ಮೂಳೆಗಳು ಎಲ್ಲ ಗಟ್ಟಿ ಆಗೋದಕ್ಕೋಸ್ಕರ ಯೂಸ್ ಆಗುತ್ತೆ. ಆಮೇಲೆ ಈ ಮೆಗ್ನೀಷಿಯಂ ಹಾಕೋದ್ರಿಂದ ಈ ಪ್ರೋಟೀನ್, ಸಸ ಏನೋ ಶರ್ಕರ ಪಿಷ್ಟ, ಕೊಬ್ಬು ಇವೆಲ್ಲ ಜೀರ್ಣ ಆಗೋದಕ್ಕೆ, ಹಸುಗಳಿಗೆ ಡೈಜೆಷನ್ ಡೈಜೆಷನ್ ಇಂಪ್ರೂವ್ ಆಗೋದಕ್ಕೋಸ್ಕರ ಮೆಗ್ನೀಷಿಯಂ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನ ಸಲ್ಫರ್ ಅದು ಅಷ್ಟೇ, ಈ ಅಮೈನೋ ಆಸಿಡ್ಸು, ಮಿಥಿಯೋನಿನ್ ಅದು ಹಸುಗೆ ಹೆಚ್ಚು ಬಾಡಿಗೆ ದೊರಕೋ ಹಂಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಈ ಸೋಡಿಯಂ ಮತ್ತೆ ಪೊಟ್ಯಾಷಿಯಂ ಹಾಕೋದ್ರಿಂದ ಅದರದ ಒಂದು ಏನೋ ಅಸಿಡಿಟಿ ಮೇಂಟೈನ್ ಮಾಡೋದಕ್ಕೋಸ್ಕರ ಹಸುಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಆಮೇಲೆ ಈ ಕಾಪರ್ ಯೂಸ್ ಮಾಡೋದ್ರಿಂದ ನಿಶಕ್ತಿ, ಹಸುಗಳಿಗೆ ನಿಶಕ್ತಿ ಈ ತರ ಏನಾದ್ರು ಇದೆ, ಅದು ಬೇಗ ಶಕ್ತಿನ ರೀಪ್ರೊಡ್ಯೂಸ್ ಮಾಡ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಈ ಜಿಂಕು ಅಷ್ಟೇ, ಜಿಂಕ್ ಏನಂದ್ರೆ ಹಸುಗೆ ಈ ಸೆಮೆನ್ ಹಾಕಿದಾಗ ಅದು ಗರ್ಭಧಾರಣೆಗೆ ಹೆಲ್ಪ್ ಆಗೋದಕ್ಕೋಸ್ಕರ ಆ, ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಆಮೇಲೆ ಅದ್ರದ್ದು ಆ ಟೆಸ್ಟೋಸ್ಟಿರಾನ್ ಗ್ರಂಥಿಗಳು ತುಂಬಾ ಬೆಳವಣಿಗೆ ಆಗೋದಕ್ಕೋಸ್ಕರ ಯೂಸ್ ಆಗುತ್ತೆ. ಈ ರೀತಿ ಒಂದೊಂದು ಖನಿಜ ಲವಣಗಳದ್ದು ಒಂದೊಂದು ಇಂಪಾರ್ಟೆನ್ಸ್ ಇರುತ್ತೆ. ಇದು ಕೊಡೋದ್ರಿಂದ ಹಸುಗೆ ಆರೋಗ್ಯದ ಮೇಲೆ ತುಂಬಾ ಒಳ್ಳೆ ಪರಿಣಾಮ. ಈಗ ತುಮಕೂರು ಡೈರಿ ಹಾಲು ಒಕ್ಕೂಟದಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸಿರಂಗೆ ನಮ್ಮ ಕಹಾಮದ ಒಂದು ಅಂಗಸಂಸ್ಥೆಯಾದಂತಹ ಪಶು ಆಹಾರ ಘಟಕದಿಂದ ಕೂಡ ಒಂದು ಸ್ಟಾಲ್ನ ಮಾಡಿದ್ದೀವಿ. ಇದರಲ್ಲಿ ಪಶು ಆಹಾರ ಮಾ- ಪಶು ಆಹಾರಕ್ಕೆ ಉಪಯೋಗಿಸುವಂತಹ ಕಚ್ಚಾ ಪದಾರ್ಥಗಳು, ಖನಿಜ ಲವಣಗಳು ಇದ್ರ ಬಗ್ಗೆ ಎಲ್ಲ ರೈತರಿಗೆ ಅರಿವು ಮೂಡಿಸೋದಕ್ಕೋಸ್ಕರ ಇಲ್ಲಿ ಒಂದು ಬ್ಯಾನರ್ಗಳನ್ನೆಲ್ಲ ಮಾಡಿಸಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ನೀಡಿ ರೈತರಿಗೆ
ಓಕೆ, ಖನಿಜ ಮಿಶ್ರಣಗಳನ್ನು ಹಸಿಂದ ಏನ್ ಲ- ಲಾಭ ಅಂತ?
ಖನಿಜ ಮಿಶ್ರಣಗಳಿಂದ ಏನಾಗುತ್ತೆ, ಹಾಲಿನ ಇಳುವರಿ, ಪೌಷ್ಟಿಕಾಂಶತೆ, ಹಸುಗ್ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶ ಎಲ್ಲ ಅದರಲ್ಲಿ ದೊರಕ್ತಾ ಇರುತ್ತೆ. ಈ ಫೀಡ್ ಮಾಡೋದ್ರಿಂದ ನಮ್ಗೆ ಕಚ್ಚಾ ಸಸಾರಜನಕ, ಆಮೇಲೆ ಕೊಬ್ಬಿನ ಅಂಶ, ನಾರಿನ ಅಂಶ ಇವೆಲ್ಲ ಹೇಗೆ ಹಸುಗಳಿಗೆ ದೊರಕುತ್ತೋ ಅದೇ ರೀತಿ ಖನಿಜ ಲವಣಗಳು ಕೂಡ ಪೌಷ್ಟಿಕಾಂಶತೆ ಆ, ಹಸುಗಳಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರೋದ್ರಿಂದ ಅದು ಉಪಯೋಗ ಆಗುತ್ತೆ.